Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025 ಇದರ ಭಾಗವಾಗಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನು ಮತ್ತು ಎಷ್ಟು ಪ್ರಶ್ನೆಗಳನ್ನು ಈ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಪರೀಕ್ಷೆಯಲ್ಲಿ ಕೇಳ್ತಾರೆ ಅನ್ನೋದನ್ನ ಇವತ್ತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇದೆ. 2025 ಜುಲೈ ತಿಂಗಳ ಪ್ರಚಲಿತ ಘಟನೆಗಳ ನೋಟ್ಸ್ JOIN2LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಈ ಒಂದು ನೋಟ್ಸನ್ನು ಡೌನ್ಲೋಡ್ ಮಾಡಿಕೊಂಡು ತಮ್ಮ ಎಕ್ಸಾಮ್ ಪ್ರಿಪ್ರೇಷನ್ ಅನ್ನ ಸಹ ಮಾಡಬಹುದು. ಕಮಿಂಗ್ ಟು the point, ಎಷ್ಟು ಪ್ರಶ್ನೆಗಳನ್ನ ಈ ಒಂದು AO ಮತ್ತು AAO ಎಕ್ಸಾಮ್ನಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಕೇಳ್ತಾರೆ? ಸೊ ಮಿನಿಮಮ್ 7 ಪ್ರಶ್ನೆಗಳನ್ನ ಕೇಳ್ತಾರೆ, ಮ್ಯಾಕ್ಸಿಮಮ್ 15 ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ಮತ್ತು ಡೈರೆಕ್ಟ್ ಆಗಿ ಪ್ರಶ್ನೆಗಳನ್ನ ಸಹ ಕೇಳಬಹುದು, ಒನ್ ಲೈನರ್ ಪ್ರಶ್ನೆಗಳನ್ನ ಸಹ ಕೇಳ್ತಾರೆ. ಅದರ ಜೊತೆಗೆ ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗೆ match the following, so current affairs ನಲ್ಲಿ ಮ್ಯಾಚ್ the following ಪ್ರಶ್ನೆಗಳನ್ನ ಕೇಳ್ತಾರೆ. ಅದರ ಜೊತೆಗೆ ಆಲ್ ಆಫ್ the above ಮತ್ತು none of the above options ಇರುವಂತಹ ಪ್ರಶ್ನೆಗಳನ್ನ ಸಹ ಕೇಳ್ತಾರೆ. ಈ ಎಲ್ಲಾ ರೀತಿಯಾದಂತಹ ಪ್ರಶ್ನೆಗಳು ನಮ್ಮ JOIN2LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಅಲ್ಲಿ ತಾವು ಮಾಕ್ ಟೆಸ್ಟ್ನಲ್ಲಿ ಪ್ರಾಕ್ಟೀಸ್ ಸಹ ಮಾಡಬಹುದು. ಮತ್ತು ಇಂಪಾರ್ಟೆಂಟ್ ಕೆಟಗರೀಸ್ ಯಾವುದು ಕರೆಂಟ್ ಅಫೇರ್ಸ್ನಲ್ಲಿ ಅಂತ ಕೇಳಿದ್ರೆ, ಫಸ್ಟ್ ಬರೋದು ಅವಾರ್ಡ್ಸ್. ಸೊ ಪ್ರಶಸ್ತಿಗಳೇನಿರುತ್ತೆ, ನ್ಯಾಷನಲ್ ಅವಾರ್ಡ್ಸ್ ಇರ್ಬೋದು, ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಇರ್ಬೋದು, ಅಥವಾ ಕರ್ನಾಟಕದಲ್ಲಿ ಅವಾರ್ಡ್ಸ್ಗಳನ್ನು ಯಾರಿಗಾದ್ರೂ ಕೊಟ್ಟರೆ ಅದು ಕೂಡ ತಮಗೆ ಗೊತ್ತಿರಬೇಕು. So second category important days and themes ಬರುತ್ತೆ. Important days and themes particular ಮಂತ್ನಲ್ಲಿ, ಫಾರ್ ಎಕ್ಸಾಂಪಲ್ ಜುಲೈ ಮಂತ್ನಲ್ಲಿ ಇಂಪಾರ್ಟೆಂಟ್ ಡೇಸ್ ಯಾವ್ದ್ಯಾವ್ದಿದೆ, ಥೀಮ್ಸ್ ಏನೇನಿದೆ ಅದು ಗೊತ್ತಿರಬೇಕು. ಹಾಗೆ ಪರ್ಸನ್ಸ್ ಇನ್ ನ್ಯೂಸ್, ಪರ್ಸನ್ಸ್ ಇನ್ ನ್ಯೂಸ್ನಲ್ಲಿ ಅವ್ರಿಗೇನಾದರೂ ಅವಾರ್ಡ್ಸ್ ಬಂದಿತ್ತು ಅಂತಂದರೆ, ಅವ್ರೇನಾದರೂ ಅಪಾಯಿಂಟ್ಮೆಂಟ್ ಆಗಿದ್ರು, ಫಾರ್ ಎಕ್ಸಾಂಪಲ್ SBIದು ಚೇರ್ಪರ್ಸನ್ ಆಗಿ ಯಾರು ಅಪಾಯಿಂಟ್ ಆದರು, ಅದೇ ರೀತಿ RBIದು ಚೇರ್ಪರ್ಸನ್ ಅಥವಾ RBIನ ಗವರ್ನರ್ ಆಗಿ ಯಾರು ಅಪಾಯಿಂಟ್ ಆದರು. ಸೊ ಈ ರೀತಿ ಯಾರು ಇಂಪಾರ್ಟೆಂಟ್ ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇರ್ತಾರೆ ಅದು ಗೊತ್ತಿರಬೇಕು, ಪರ್ಸನ್ಸ್ ಇನ್ ನ್ಯೂಸ್ನಲ್ಲಿ ಬರುತ್ತೆ. ಹಾಗೆ places in news, so places in ನ್ಯೂಸ್ನಲ್ಲಿ ನ್ಯಾಷನಲ್ ಪ್ಲೇಸಸ್ ಇರ್ಬೋದು, ಇಂಟರ್ನ್ಯಾಷನಲ್ ಪ್ಲೇಸಸ್ ಇರ್ಬೋದು, ಹಾಗೆ ಕರ್ನಾಟಕದ ಪ್ಲೇಸಸ್ ಇರ್ಬೋದು, ಎಲ್ಲವೂ ಕೂಡ ಕವರ್ ಆಗುತ್ತೆ. ಹಾಗೆ ನ್ಯಾಷನಲ್ ನ್ಯೂಸ್, ಸೊ ಸೆಂಟ್ರಲ್ ಗವರ್ನಮೆಂಟ್ದು ಏನಾದರೂ ಸ್ಕೀಮ್ಸ್ ಇತ್ತು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ಡಿಸಿಷನ್ಸ್ ಇತ್ತು ಅಥವಾ ಯಾವುದಾದ್ರೂ ಪ್ರೋಗ್ರಾಮನ್ನು ಲಾಂಚ್ ಮಾಡಿದ್ರು, ಅವೆಲ್ಲವೂ ಕೂಡ ಗೊತ್ತಿರಬೇಕು. ಮೇನ್ ಆಗಿ ನ್ಯಾಷನಲ್ ನ್ಯೂಸ್ನಲ್ಲಿ ಮಿನಿಸ್ಟ್ರಿ ನ್ಯೂಸ್ ಗೊತ್ತಿರಬೇಕು.
ಇನ್ನು ಕರ್ನಾಟಕ ಕರೆಂಟ್ ಅಫೇರ್ಸ್, ಕರ್ನಾಟಕದಲ್ಲಿ persons in news, places in news, ಅದೇ ರೀತಿ ಕರ್ನಾಟಕ ಗೌರ್ಮೆಂಟ್ದು ಸ್ಕೀಮ್ಸ್ ಇರ್ಬೋದು, ಕರ್ನಾಟಕ ಗೌರ್ಮೆಂಟ್ದು ಇನಿಷಿಯೇಟಿವ್ಸ್ ಇರ್ಬೋದು, ಸೊ ಎಲ್ಲವೂ ಕೂಡ ಕವರ್ ಆಗುತ್ತೆ. ಇನ್ನು ಇಂಟರ್ನ್ಯಾಷನಲ್ ನ್ಯೂಸ್ನಲ್ಲಿ ಸೊ ಬೇರೆ ಬೇರೆ ಕಂಟ್ರೀಸ್ನಲ್ಲಿ ಬೇರೆ ಬೇರೆ ಎಲೆಕ್ಷನ್ಸ್ ನಡೀತಾ ಇರುತ್ತೆ, president election, prime minister election ನಡೀತಾ ಇರುತ್ತೆ, ಸೊ ಅದು ಕೂಡ ಗೊತ್ತಬೇಕು. ಅಥವಾ ವಾರ್ಸ್ ಆಗ್ತಾ ಇರುತ್ತೆ, ಅಥವಾ ರೆಸ್ಕ್ಯೂ ಆಪರೇಷನ್ಸ್ ಆಗ್ತಾ ಇರುತ್ತೆ, ಅದು ಕೂಡ ಗೊತ್ತಿರಬೇಕು. ಇನ್ ಸೈನ್ಸ್ ಅಂಡ್ ಟೆಕ್ನಾಲಜಿ, ಇಸ್ರೋ ಬಗ್ಗೆ, ನಾಸಾ ಬಗ್ಗೆ, ಹಾಗೆ ಬೇರೆ ಬೇರೆ IITಸ್ಗಳು ಏನಾದರೂ ಡಿಸ್ಕವರ್ ಮಾಡ್ತಾ ಇತ್ತು ಅಂತಂದ್ರೆ ಅದ್ರ ಬಗ್ಗೆ ಗೊತ್ತಿರಬೇಕು. ಇನ್ನು ಸ್ಪೋರ್ಟ್ಸ್ ಸೆಕ್ಷನ್ನಲ್ಲಿ ಕ್ರಿಕೆಟ್ ಇರ್ಬೋದು, ಅಥವಾ ಫುಟ್ಬಾಲ್ ಇರ್ಬೋದು, ವಿಂಬಲ್ಡನ್ ಇರ್ಬೋದು, ಅಂದರೆ ಟೆನ್ನಿಸ್ ಇರ್ಬೋದು, ಏನು ಇವೆಂಟ್ಸ್ ಆಗ್ತಾ ಇರುತ್ತೆ ಸ್ಪೋರ್ಟ್ಸ್ನಲ್ಲಿ ಗೊತ್ತಿರಬೇಕು. ಬೇರೆ ಬೇರೆ ಇಂಟರ್ನ್ಯಾಷನಲ್ ಇವೆಂಟ್ಸ್ನಲ್ಲಿ ಗೇಮ್ಸ್ಗಳು ಕಂಡಕ್ಟ್ ಆಗ್ತಾ ಇರುತ್ತೆ, ಅದ್ರ ಬಗ್ಗೆ ಥರೋ ನಾಲೆಡ್ಜ್ ಇರಬೇಕು. ಈ ಎಲ್ಲ ಕೆಟಗರಿ ವೈಸ್ ಏನಿರುತ್ತೆ, ನೋಟ್ಸ್ ಏನಿರುತ್ತೆ ನಮ್ಮ JOIN2LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಅಥವಾ ತಾವೇನಾದರೂ ಈ ಫಾರ್ಮೆಟ್ನಲ್ಲಿ ನೋಟ್ಸ್ ಮಾಡ್ಕೊಂಡಿದ್ರೆ ವೆಲ್ ಆ್ಯಂಡ್ ಗುಡ್, ಅದ್ರ ಬಗ್ಗೆನೇ ಕಂಟಿನ್ಯೂಸ್ ಆಗಿ ಪ್ರಿಪ್ರೇಷನ್ ಜೊತೆಗೆ ಅದನ್ನೇ ರಿವಿಷನ್ ಮಾಡ್ಬೋದು, ಅದೇ ತಮ್ಮ ಓನ್ ನೋಟ್ಸನ್ನು ರಿವಿಷನ್ ಮಾಡ್ಬೋದು. ಸೊ ಈ ರೀತಿಯಾಗಿ ಕರೆಂಟ್ ಅಫೇರ್ಸ್ನಲ್ಲಿ ಪ್ರಶ್ನೆಗಳನ್ನು ತಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಫಾರ್ಮೆಟ್ ಆಫ್ ಕ್ವಶನ್ ಫ್ರೇಮಿಂಗ್ ಮುಖ್ಯವಾಗಿ ಗೊತ್ತಿರಬೇಕು ಮತ್ತು ಯಾವ ಸೆಕ್ಷನ್ಸ್ನಲ್ಲಿ ಪ್ರಶ್ನೆಗಳು ಬರುತ್ತೆ. ಸೊ ಈ ರೀತಿಯಾಗಿ ಜುಲೈ ಮಂತ್ ಕರೆಂಟ್ ಅಫೇರ್ಸ್ ಏನಿರುತ್ತೆ ಸ್ಟ್ರಕ್ಚರ್ಡ್ ವೇನಲ್ಲಿ ತಾವು ಸ್ಟಡಿಯನ್ನ ಮಾಡಬೇಕಾಗುತ್ತೆ. ಅದೇ ರೀತಿ ಆಗಸ್ಟ್ ಇರಬಹುದು ಅಥವಾ ಅದಕ್ಕಿಂತ ಪ್ರೀವಿಯಸ್ ಮಂತ್, ಜುಲೈಗಿಂತ ಮೊದಲು ಜೂನ್, ಮೇ, ಏಪ್ರಿಲ್. ಮತ್ತು ಇನ್ನೊಂದೇನು ಅಂತಂದ್ರೆ ಜನವರಿಯಿಂದ ಆಗಸ್ಟ್ ವರೆಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕರೆಂಟ್ ಅಫೇರ್ಸ್. AO ಮತ್ತು AAO ಎಕ್ಸಾಮ್ಗೆ ಜನವರಿ ಟು ಆಗಸ್ಟ್ ಬಹಳ ಇಂಪಾರ್ಟೆಂಟು. ಸೊ 2024ರಲ್ಲಿ if possible time ಸಿಗ್ತಾ ಇದೆ ಅಂತಂದ್ರೆ ತಮಗೆ ಆಗಸ್ಟಿಂದ ಡಿಸೆಂಬರ್ವರೆಗೂ ನೋಡ್ಕೊಳ್ಳಿ. ಆಗಸ್ಟಿಂದ ಡಿಸೆಂಬರ್ 2024 ಟೈಮ್ ಇತ್ತು ಅಂತಂದ್ರೆ, ಸೊ ಇಲ್ಲ ಅಂತಂದ್ರೆ ಸೊ ಈ ಕಡೆ 2025ರಲ್ಲಿ ನೋಡ್ಕೊಂಡ್ರೆ ಸಾಕಾಗುತ್ತೆ. ಸೊ ಇಷ್ಟು ಇವತ್ತಿನ ಒಂದು ಕ್ವಿಕ್ ಡಿಸ್ಕಷನ್ ಆಗಿರುತ್ತೆ. ಇದ್ರ ಬಗ್ಗೆ ತಮ್ಗೇನಾದ್ರೂ ಕ್ವಶನ್ಸ್ ಇತ್ತು ಅಂತಂದ್ರೆ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬಹುದು. ಮತ್ತು ಈ ಒಂದು ಜುಲೈ ತಿಂಗಳ ಕರೆಂಟ್ ಅಫೇರ್ಸ್ನ ನೋಟ್ಸ್ JOIN2LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಸೊ ಆ್ಯಪ್ಗೆ ಹೋದ್ರೆ ನಮಗೆ ಇಲ್ಲಿ ನ್ಯೂ ಕೋರ್ಸಸ್ನಲ್ಲಿ ಸಿಕ್ಬಿಡುತ್ತೆ. ಸೊ ಡೈರೆಕ್ಟ್ ಆಗಿ ಸಿಗುತ್ತೆ, ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.